ಹೇಗೆ ಅಂದರೆ ಬುದ್ಧಿಯಿಂದ, ಮನಸ್ಸಿನಿಂದ. ನಾವೆಲ್ಲ ಈಗ ಎಲ್ಲಿಗೆ ಹೋಗೋಣ? नहीं, पहले मधुबन जाएंगे। मधुबन जाएंगे, चार धाम घूम करके वापस इधर आएंगे। ಆ ನಂತರ ಪರಂಧಾಮ सीधा ಪರಂಧಾಮಕ್ಕೆ ಹೋಗಿ ವಾಪಸ್ ಬರೋಣ. ಹೌದಾ? ಯಾರ್ಯಾರು ಮಧುಬನ್ ನೋಡಿದ್ರ? ನೋಡ್ಲಾರ್ದ ಕೈ ಎತ್ತಿ, ನೋಡ್ಲಾರ್ದವ್ರು, ನೋಡ್ಲಾರ್ದವ್ರು. ಓಕೆ, ಒಬ್ರೇ. ನೀವು ನೋಡಿಲ್ವಾ? ನೀವು ನೋಡಿಲ್ವಾ? ಕೈ ಎತ್ತಿ, ನೋಡ್ಲಾರ್ದ ಕೈ ಎತ್ತಿ. ನಾನು ನೋಡಿದ್ದೀನಿ. 1, 2, 3, 4, 5. ಅಚ್ಚಾ, ಯಾಕೆ ಹೋಗಿಲ್ಲ ಮಧುಬನಕ್ಕೆ?
ನೋಡಿದ್ದೀರಲ್ಲ.
ಮಧುಬನಕ್ಕೆ ಹೋಗಿ ಬರ್ಬೇಕು ಈ ಸಲ ಎಷ್ಟೊತ್ತಿಗೆ?
ನೋಡದೆ ಇರೋರ್ನ ಎತ್ತಿ ಅಂತ ಹೇಳಿದ್ದು.
ಹೊಸಬ್ರ? ಅಚ್ಚಾ, ಪರವಾಗಿಲ್ಲ, ಹೊಸಬ್ರಾದ್ರೂ ಪರವಾಗಿಲ್ಲ. ಈಗಂತೂ ಚಾನ್ಸ್ ಸಿಕ್ಕಿದೆ ಅಲ್ಲ. ಹೋಗ್ತಿರ್ತಾನೆ ಈಗ ನವೆಂಬರ್ದಲ್ಲಿ ಎಲ್ಲರೂ ಹೋಗ್ತಿರ್ತಾನೆ. ಓಕೆ, ಓಂ ಶಾಂತಿ.
ಅಕ್ಟೋಬರ್ 25.
ಅಚ್ಚಾ ಅಚ್ಚಾ, ಇದೇ ಅಕ್ಟೋಬರ್. ವೆರಿ ಗುಡ್. ಫಸ್ಟ್ ಮಿಲ್ನ ಬಾಬು ಅವ್ರದ್ದು. ವೆರಿ ಗುಡ್, ಭಾಳ ಸಂತೋಷ. ಓಕೆ, ಬಾಪ್ದಾದ ಅಂದರೆ ಬಾಬುವರು ಪಿತಾಶ್ರೀ ಬ್ರಹ್ಮ ಬಾಬಾ, ದಾದಿ ದೀದಿ, ದಾದಿಯರು ಮತ್ತು ದಾದಾಗಳು ಸಾಕಾರ ಬಾಬುವ್ರ ಜೊತೆಗೆ ಏನಿದ್ರಲ್ಲ ಎಲ್ಲ ಮಧುಬನ ನಿವಾಸಿಗಳ ಮತ್ತು ಅಲ್ಲಿ ಇರ್ತಕ್ಕಂಥ ಎಲ್ಲ ಸೋದರ ಸಹೋದರಿಯರ ಪರವಾಗಿ ಜ್ಞಾನ ಸರೋವರ್ ಪಾಂಡವಭವನದಲ್ಲಿರ್ತಕ್ಕಂಥ ಶಾಂತಿವನದಲ್ಲಿರ್ತಕ್ಕಂಥವ್ರು ಎಲ್ಲರ ಪರವಾಗಿ ಯಾದ್ ಪ್ಯಾರ್ ಮತ್ತು ಬಾಬು ಅವ್ರ ನೆನಪುಗಳನ್ನು ಸ್ವೀಕಾರ ಮಾಡ್ರಿ. ಈ ಉಮೇಶ್ ಭಾಯಿ ನಮಸ್ತೆ, ಓಂ ಶಾಂತಿ. ಈಗ ನಾವು ನೀವೆಲ್ಲರೂ ಈಗ ಹಂಚ್ಕೊಳ್ಳೋದೇನಪ್ಪ ಅಂದರೆ ಅನುಭವ ಅಂತ ಹೇಳಿದ್ರು, ಪರಿಚಯ ಅಂತೂ ಹೇಳ್ಬಿಟ್ಟಿದ್ದಾರೆ ಅಣ್ಣವರು. ಈಗ ಪರಿಚಯ ಹೇಳುವಂಥ ಅವಶ್ಯಕತೆ ಇಲ್ಲ. ಅನುಭವ ಅಂದರೆ ಏನು? ಅವುಗಳೆಲ್ಲರೂ ಅನುಭವಿಗಳನ್ನೇ ಇದ್ದೀರಿ, ಅನುಭವಿಗಳನ್ನೇ ಇದ್ದೀರಿ ಎಲ್ಲರೂ, ಹೌದಲ್ವಾ? ಅನುಭವ ಮಾಡಿದ್ರೆ ತಾನೇ ಈಗ ಎಷ್ಟು ದಿವಸದ ಬಲೆ ಹೊಸಬ್ರಾಗ್ಲಿ ಹಳಬ್ರಾಗ್ಲಿ ಎಷ್ಟೇ ದಿವಸದವರಾಗ್ಲಿ ಇಲ್ಲಿಗೆ ಬಂದು ಅನುಭವ ಮಾಡಿದಕ್ಕನ ನಾವು ಇಲ್ಲಿಗೆ ಬರಕತ್ತೀವಿ, ಇಲ್ಲಂದ್ರೆ ಬರ್ತಿದ್ದಿಲ್ಲ. ಹಾಗೆ ಪುಕ್ಕಟೆ ಬರ್ತಾರೆ, ಏನಾರ ಒಂದು ಸಿಕ್ಕರೆ ತಾನೇ ಬರೋದು, ಹೌದಾನೆ? ಏನೇನು ಸಿಕ್ಕಿದೆ ಅನುಭವ ಮಾಡೋಣ, ಏನೇನು ಸಿಕ್ಕಿದೆ?
ಶಾಂತಿ,
ಶಾಂತಿ,
ಸುಖ, ಶಾಂತಿ, ನೆಮ್ಮದಿ,
ನೆಮ್ಮದಿ,
ನೆಮ್ಮದಿ, ಧೈರ್ಯ,
ಖುಷಿ, ಧೈರ್ಯ, ಶಕ್ತಿ,
ಆರೋಗ್ಯ,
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 ಖುಷಿ, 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 ಖುಷಿ.
ಖುಷಿ, ಕರೆಕ್ಟ್, ಆನಂದ, ವೆರಿ ಗುಡ್.
ಆನಂದ,
ಏನಪ್ಪ?
ಪವಿತ್ರತೆ,
ಪವಿತ್ರತೆ, ವೆರಿ ಗುಡ್.
ಮನಸ್ಸಿಗೆ ಸ್ಥಿರತೆ ಸಿಕ್ಕಿದೆ. ಮನಸ್ಸಿಗೆ ಸ್ಥಿರತೆ ಸಿಕ್ಕಿದೆ.
ಸ್ಥಿರತೆ, ಸ್ಟೇಬಲ್ ಇನ್ the mind. ಹೌದು. ಮತ್ತೆ ಅಣ್ಣನ ಹಿಂದ್ಲೋರು ಹೇಳ್ತಾ ಇಲ್ಲ.
ಸಂತುಷ್ಟತೆ,
ಪ್ರಸನ್ನತೆ, ಸಂತುಷ್ಟತೆ, ಪ್ರಸನ್ನತೆ,
ಸ್ವಚ್ಛತೆ,
ಪ್ರಸನ್ನತೆ, ಮುಖದಲ್ಲಿ ಪ್ರಸನ್ನತೆ. ಹೌದು. ಅಕ್ಕೋರು, ಹಿಂದ್ಲೋರು, ಅಣ್ಣೋರು,
ಮುಗುಳ್ನಗೆ, ಮುಗುಳ್ನಗೆ.
ಮುಗುಳ್ನಗೆ ಸದಾಕಾಲ, ಸದಾಕಾಲ ಬೇಕಲ್ಲ,
ಸದಾ ಖುಷಿ.
ಸದಾ ಖುಷಿ, ವೆರಿ ಗುಡ್.
ಸೆಂಟ್ರಿಗೆಲ್ಲ ಜಾಸ್ತಿ ಖುಷಿಯಾಗಿರುತ್ತೆ.
ಅದಕ್ಕೆ ಖುಷಿ ಇರುವಂತ
Thanks ಮಾಡ್ತಾರೆ ಈ ವಯಸ್ಸಲ್ಲಿ.
ಧನ್ಯವಾದಗಳು. ಆದರೆ ನಾನು ಒಂದು ಸಣ್ಣದೊಂದು ಕಥೆ ಹೇಳ್ತೀನಿ ಇದಕ್ಕೆ. ಈಗ ಅಣ್ಣವ್ರು ಹೇಳಿದ್ರಲ್ಲಿ ಖುಷಿ ಸಿಕ್ಕಿದಂತೆ, ಅದ್ರ ಮೇಲೆ ಒಂದು ಸಣ್ಣದು ಒಂದೆರಡು ನಿಮಿಷ ಕತೆ ಹೇಳ್ತೀನಿ. ಯಾಕಂದ್ರೆ ಕತೆ ಅಂದ್ರೆ ಎಲ್ಲರಿಗೂ ಭಾಳ ಇಷ್ಟ, ಅದು ಭಾಳ ಬುದ್ಧಿ ಉಳಿತದೆ. ಈಗ ದೆಹಲಿಯಿಂದ ಹೈಕೋರ್ಟ್ ಆಗಿರುವಂಥ ಒಬ್ಬರು ಜಸ್ಟಿಸ್ ಬಂದಿದ್ರು ಮೌಂಟ್ಗೆ, ಯಾಕೆ ಗೆಸ್ಟ್ ಆಗಿ ಬಂದಿದ್ರು. ಪ್ರೋಗ್ರಾಮ್ ಆಯಿತು, ದಾದಿ ಬಂದರು, ಪ್ರಕಾಶ್ ದಾದಿ. ದಾದಿ ಬಂದ ತಕ್ಷಣ ಅವರು ಕೇಳಿದರು, ಹೀಗೆ ನಾನು ನಿಮಗೆಲ್ಲ ಹೆಂಗೆ ಕೇಳಿದ್ನಲ್ಲ, ಈಗೆಲ್ಲರೂ 3 ದಿವಸ ತನ ರಾಜಯೋಗದ ಅಭ್ಯಾಸ ಮಾಡಿದರ, ಜ್ಞಾನ ತಿಳ್ಕೊಂಡಿದ್ದೀರ, ಇನ್ನು ಮುಂದೆ ಏನು, ಇಲ್ಲಿಂದ ನೀವು ಹೋಗ್ತಾ ಇದ್ದೀರಲ್ಲ, ಏನ್ ತಗೊಂಡು ಹೋಗ್ತಾ ಇದ್ದೀರಿ, ಏನ್ ಬಿಟ್ಟು ಹೋಗ್ತಾ ಇದ್ದೀರಿ ಅಂತ ಕೇಳಿದ್ರು. ಈಗ ನಾವು ಇಲ್ಲೆಲ್ಲರೂ ಬಂದಿದ್ವಿ, ಯಾವ್ದು ಕೋಲಾರದಿಂದ ಎಲ್ಲರೂ ಬಂದಿದ್ವಿ ಇಲ್ಲಿಗೆ. ಕೆಲವು ಬಿಟ್ಟಿವೋ ಅಥವಾ ಕೆಲವು ಹಿಡ್ಕೊಂಡಿವೋ, ಹೆಂಗೆ ನಾವು ಬರೇ ತೆಗೆದುಕೊಳ್ಳೋದಾಯ್ತು ಅಥವಾ ಕೊಡೋದಾಯ್ತು? ಇಲ್ಲ, ಕೊಡೋದನ್ನೇ ಐತು. ಬಾಬುವರಿಂದ ಏನ್ ತೆಗೆದುಕೊಂಡಿವಲ್ಲ ಅವುಗಳು ಊಟ ನಮ್ಮಲ್ಲಿ ಇತ್ತಲ್ಲ ಮೊದಲೆಲ್ಲ. ಈಗ ಜ್ಞಾನ ತಗೊಂಡಿವೆ, ಅಜ್ಞಾನ ಬಿಟ್ಟಿವೆ. ಮಿಥ್ಯದ್ದು ಏನಂತಾರೆ, ಸುಳ್ಳು ನಮ್ಮ ಕಡೆ ಜಾಸ್ತಿ ಇತ್ತು ಹೇಳ್ತಾರಲ್ಲ, ಸುಳ್ಳು ಕಾಯ ಸುಳ್ಳು ಎಲ್ಲ ಮಾಯ ಮಾಯ ಎಲ್ಲ ಸುಳ್ಳು ಅಂತ ಹೇಳ್ತಿದ್ರಲ್ಲ, ಅದೆಲ್ಲ ಬಿಟ್ಬಿಟ್ಟಿದ್ವಿ. ಸತ್ಯ ಎನ್ನುವಂಥದ್ದು ನಾನು ಆತ್ಮ ಇದ್ದೀನಿ, ನಮ್ಮ ತಂದೆ ಪರಮಾತ್ಮ ಸತ್ಯ ಶಿವ ಸುಂದರ ಆಗಿದ್ದಾನೆ, ಅವನ್ನ ನಾವು ಇಟ್ಕೊಂಡಿದ್ವಿ, ಅವನ ಸಂಘದಲ್ಲಿ ಬಂದೀವಿ, ಅವನ ಜೊತೆಗೆ ಇರ್ತೀವಿ, ಅವ ಏನ್ ಹೇಳ್ದಂಗೆ ಅವೆಲ್ಲ ನಾವು ಕೇಳ್ತೀವಿ. ಇದು ತಾನೇ ನಮ್ದೆಲ್ಲ ಅದು ಮಂತ್ರ ಸೂತ್ರ, ಹೌದಾನೆ? ಅದಕ್ಕೆ ದಾದಿನೇ ಕೇಳಿದರು, ಈಗ ಎಲ್ಲರೂ ಬಂದಿದ್ದೀರಾ, ಎಲ್ಲರೂ ಈಗ ಅನುಭವ ಮಾಡಿದಾರ, ಈಗ ಹೋಗುವಾಗ ಒಂದು ಬಿಟ್ಟು ಹೋಗ್ರಿ, ಒಂದು ತಗೊಂಡು ಹೋಗ್ರಿ, ಒಂದರ ಎಲ್ಲ ತಗೊಂಡು ಹೋಗ್ಬೋದು, ಅದಕ್ಕೆ ನೋ ಅಬ್ಜೆಕ್ಷನ್. ಅಟ್ಲೀಸ್ಟ್ ಒಂದನ್ನಾದ್ರೂ ಬಿಡಿ, ಒಂದನ್ನಾದ್ರೂ ತಗೊಂಡೋಗಿ ಲಾಸ್ಟ್ಗೆ ಅಂತಂದ್ರೆ. ಅಂದ್ರೆ ಎಲ್ಲರೂ ಕೈ ಎತ್ತಿದ್ರು.
ಎಲ್ಲರೂ ಕೈ ಎತ್ತಿದ್ರು. ಆ ನಂತರ ದಾದಿ ಹೇಳಿದ್ರು, ಏನ್ ತಗೊಂಡು ಹೋಗ್ತಾ ಇದ್ದೀರಾ ಅಂತ. ಅದನ್ನ ಹೇಳಿದ್ವಲ್ಲ ನಾವೆಲ್ಲ, ಇಲ್ಲಿವರೆಗೆ ಶಾಂತಿ, ಸುಖ, ಆನಂದ, ನೆಮ್ಮದಿ ಹರ್ಷ ಹೋಗ್ತವೆ. ನಂತರ ಇನ್ನೊಬ್ರು ಏನ್ ಹೇಳಿದ್ರು, ದಾದಿ ಆಪ್ಕೋ ಏಕ್ ಪ್ರಶ್ನೆ ಪೂಛೂಂಗಾ ಅಂತಂದ್ರು. ಒಬ್ರು ಯಾರು ಕೇಳಿದ್ರು, ಏನು ನನಗೊಂದು ನಿಮಿಷ ಟೈಮ್ ಕೊಡ್ರಿ ಅಂದ್ರು, ಮೈಕ್ ಕೊಟ್ರು. ದಾದಿ मैं तो कोशिश करूंगा वो लेके जाने के लिए, वो हमेशा मैं यहाँ आने के बाद देखता हूँ, ಹಿಂದಿ ತಿಳಿತದಲ್ಲ ಕೆಲವರಿಗೆ, आने के तो आने के बाद मैं देख रहा हूँ यहाँ का कैंपस में रहने वाले ना ಸದಾ ಕಾಲ ಏನಪ್ಪ ಅಂದ್ರ ಅವರು ಯಾವಾಗ ಅವರು ಬ್ಯೂಟಿ ಏನು ಬ್ಯೂಟಿ ಪಾರ್ಲರ್ Beauty parlour ಹೋಗ್ತಾರೋ, ಯಾವಾಗ ಅವ್ರು ಮೇಕಪ್ ಮಾಡ್ಕೊಂಡ್ ಬರ್ತಾರೋ ಅದು ನಮ್ಗೆ ಗೊತ್ತೇನೆ ಆಗಲ್ಲ.
Beauty parlour.
ಬೆಳಗ್ಗಿಂದ ನೋಡ್ತೀನಿ ಸಂಜೆವರೆಗೂ ಅವ್ರ ಮುಖದ ಮೇಲೆ ಬರೀ ಹರ್ಷಿತ ಮುಖನೇ ಇರ್ತದೆ, ಅವ್ರು ನಗು ನಗುತ್ತಾ ಇರ್ತಾ ಇದ್ದಾರೆ, ಪ್ರಸನ್ನವಾಗೇ ಇರ್ತಾರೆ. ಇದು ಯಾವ ಪಾರ್ಲರ್ಗೆ ಹೋಗ್ತಾರೆ ಅವರು ಅಂತ ಕೇಳಿದ್ರು. ದಾದಿನ ದಾದಿನ ಕತ್ತಿದ್ರು. ಅವ್ರನ್ನೇ ಕೇಳಿ ಅಂತ, ನಮ್ಗಂತೂ ಗೊತ್ತಿಲ್ಲ ಪಾರ್ಲರ್ ಇರ್ಲಾರ, ಅವ್ರನ್ನೇ ಕೇಳ. ಇಲ್ಲ, ನಾನು ನೋಡ್ತೀನಿ ಪ್ರತಿಯೊಬ್ಬರ ಮುಖದ ಮೇಲೆ ನಗು ಮುಖನೇ ಇರ್ತದೆ. ಅದನ್ನ ನಾವು ತಗೊಂಡು ಹೋಗ್ಬೇಕಂತೀನಿ, ಅದು ಎಲ್ಲಿ ಸಿಗ್ತೈತೆ? ಈಗ ನಿಮ್ಗೆ ಇನ್ನೂ ಸಿಕ್ಕಿಲ್ಲ ಏನಂತ ಕೇಳಿದ. ಇಲ್ಲ, ರಾಜಯೋಗದ ಅಭ್ಯಾಸ ನೀವು ಮಾಡಿದ್ರಂದ್ರ ಅಲ್ಲಿ ಏನಿರ್ತದ, ಆತ್ಮ ಪರಿಚಯ ಇರ್ತದೆ, ಪರಮಾತ್ಮ ಪರಿಚಯ ಇರ್ತದೆ. ಪರಮಾತ್ಮ ಜೊತೆಗೆ ಸಂಬಂಧವನ್ನು ಜೋಡಿಸ್ಬಿಡ್ತಾರೆ. ಅವಾಗ ಅವ್ರು ಪರಮಾತ್ಮದಿಂದ ಏನೇನು ತಗೊಳ್ತಾರಲ್ಲ ಅವು ಎಲ್ಲ ಮುಖದಾಗ ಕಾಣಿಸ್ಬಿಡ್ತಾರೆ ಅಂತ ಹೇಳಿ. ಪರಮಾತ್ಮದಿಂದ ಶಾಂತಿ, ಸುಖ, ಆನಂದ, ಪ್ರಸನ್ನತೆ, ಹರ್ಷಿತ ಮುಖತೆ, ದಯಾ, ಕರುಣೆ, ಕ್ಷಮೆ, ಇವೆಲ್ಲ ಗುಣಗಳು ಪರಮಾತ್ಮ ಹತ್ರ ತಗೊಂಡಿದ್ದಾರೆ. ಅವುಗಳದ್ದು ಮುಖದ ಮೇಲೆ, ಚೆಹರೆ ಮೇಲೆ ಗೊತ್ತಾಗುತ್ತೆ. ನೀವು ಹಂಗೆ ಯೋಗ ಮಾಡಿ ಅವುಗಳನ್ನೆಲ್ಲ ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಇದೆ. ಇದೇನು ಹೇಳಿದ್ರಲ್ಲ, ಇದು ಬರೋಬ್ಬರಿ ಹೇಳಿದ್ರು. ಆದ್ರೆ ನನಗೆ ಇನ್ನೂ ರಾಜಯೋಗದ ಅಭ್ಯಾಸ ಮಾಡೋದು ಇನ್ನೂ ಬುದ್ಧಿಯಲ್ಲಿ ಕೂತ್ಕೊಂಡಿಲ್ಲ. ಇನ್ನು ಒಂದು ದಿವಸ ಹೇಳಿದ್ರೆ ನಾನು ನಾಳೆಗೆ ನಾನು ಪಕ್ಕಾ ಅದನ್ನು ತಗೊಂಡು ಹೋಗ್ತೀನಿ. ಅದಕ್ಕೆ ಖುಷಿ ಅನ್ನುವಂಥದ್ದು ಏನಿದೆಲ್ಲ ಖುರಾಕ್ ಅಂತ ಹೇಳ್ತಾರಲ್ಲ, ಅದು ತಗೊಂಡ್ಬಿಟ್ರಂದ್ರೆ ನಮ್ಗೆ ಜೀವನ ಪರ್ಯಂತ ಮತ್ತೇನು ಬೇಕಪ್ಪ ಬೇಕಂತ ಅನ್ಸುದೇನೆ ಇಲ್ಲ. ಖುಷಿ ಅನ್ನುವಂಥದ್ದು ದೊಡ್ಡದೊಂದು ಖಜಾನೆ, ಖುಷಿ ಅನ್ನುವಂಥದ್ದು ದೊಡ್ಡದೊಂದು ಸಂಪತ್ತು. ಅದಕ್ಕೆ ಇಲ್ಲಿ ಬಾಬು ಅವ್ರ ಮಕ್ಕಳ ನಂತರ ಮೊಟ್ಟ ಮೊದಲು ಸಿಗುವುದೇನಪ್ಪ ಅಂತಂದ್ರೆ ಖುಷಿ. ಎಲ್ಲರಿಗೂ ಸಿಕ್ಕಿದೆಯಾ? ಆದ್ರೆ ಮತ್ತೆ ನೋಡಿದ್ರೆ ಇಲ್ಲಿ ಮಾತ್ರ ನಾವು ಖುಷಿ ಒಳಗಿರ್ತೀವಿ, ಇಲ್ಲಿಂದ ಹೊರಗಡೆ ಹೋದಾಗ ಎಲ್ಲ ಗಾಯ ಆಗಿಬಿಡ್ತದಲ್ಲ. ಯಾಕೆ ಯಾಕೆ?
ಹಾ, ಮಾಯ ಕಾಯ್ಕೋತ ಕೂತಿರ್ತದೆ. ಯಾವಾಗ ಇವ್ರು ಹೊರಗೆ ಬಂದಾರೋ, ಯಾವಾಗ ಇವ್ರಿಗೆ ಒಳಗಡೆ ಪ್ರವೇಶ ಆದ, ಭೂತ ಹೆಂಗ್ ಪ್ರವೇಶ ಆಗ್ತದಲ್ಲ ಹಂಗ ಮಾಯ ಪ್ರವೇಶ ಆಗ್ಬಿಡ್ತದೆ. ಇಲ್ಲಿಂದ ಹೋದ್ರಾಗ ಮಾಯ ಪ್ರವೇಶ ಆಗುತ್ತೆ, ಮನೆಗೆ ಹೋದಾಗ ರಾವಣ ಪ್ರವೇಶ ಆಗುತ್ತೆ. ಏನಾರ ಅದಕ್ಕೆ ಅಣ್ಣಂದ್ರಲ್ಲಿ ಕಂಡು ಬರ್ತಿತ್ತು, ಅದು ಅಕ್ಕಂದ್ರಲ್ಲಿ ಬರೋದು ಕಡಿಮೆ. ಅಣ್ಣಂದ್ರಲ್ಲಿ ಏನಾರ ಇವತ್ತಿನ ದಿವಸದಲ್ಲಿ ಆಫೀಸಿಗೆ ಯಾರು ಹೋಗೋರಿದ್ದಾರೆ? ಇದ್ರಾಗ ಆಫೀಸಿನ ಕೆಲಸ ಮಾಡೋರು ಯಾರಿದ್ದಾರೆ? ಯಾರಲ್ವಾ? ಓ, ಒಬ್ಬರಿದ್ದಾರೆ. ಅಚ್ಚಾ, ಅಂಗಡಿಗೆ ಹೊಲಗದ್ದೆಗಳಿಗೆ ಹೋಗೋರು ಯಾರು ಇಲ್ಲ, ಎಲ್ಲ ರಿಟೈರ್ಡ್ ಇದ್ದಾರೆ. ಈಗ ಮನೆಗೆ ಹೋದ ಕೂಡಲೇ ನೀವು ಏನ್ ಮಾಡ್ಬೇಕಾಗತ್ತೋ, ಎಲ್ಲ ತಯಾರಾಗಿ ಹೊಲ ಕಡೆ ಹೋಗ್ಬೇಕಾಗತ್ತೆ. ಹೊಲಕ್ಕೆ ಹೋಗೋದ್ರ ಟೈಮ್ ಇರ್ತದಲ್ಲ ಫಿಕ್ಸ್, ಆಫೀಸ್ಗೆ ಹೋಗೋ ಟೈಮ್ ಇರ್ತದ, ಅಂಗಡಿಗೆ ಹೋಗೋ ಟೈಮ್ ಇರ್ತದ, ಎಲ್ಲದೂ ಫಿಕ್ಸ್ ಇರ್ತದಲ್ಲ. ಅಷ್ಟರೊಳಗಾಗಿ ಮನೆಯವರು ಎಲ್ಲ ರೆಡಿ ಮಾಡಿ ಅಡುಗೆ ಮಾಡಿ ಟಿಫನ್ ಡಬ್ಬ ತಯಾರು ಮಾಡಿಲ್ಲ ಅಂದ್ರೆ ಎಷ್ಟೊಂದು ಕ್ರೋಧ ಬಂದ್ಬಿಡುತ್ತೆ ಅಲ್ವಾ? ಅಲ್ಲೇ ಪ್ರವೇಶ ಆಯ್ತು ಕ್ರೋಧ. ಕ್ರೋಧ ಅಂದ್ರೆ ಅದು ರಾವಣದ ಗುಣ ಅದು. ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಇವು ಏನದಾವ ಇದು ವಿಕಾರ ಗುಣಗಳು ರಾವಣಂದು ಸಂಪತ್ತಿದಾವ. ಮಾಯದು ರಾಗ, ದ್ವೇಷ, ಅಸೂಯೆ, ಆಲಸ್ಯ, ಹುಡುಗಾಟಿಕೆ ಇವೆಲ್ಲ ಮಾಯ. ಅದಕ್ಕೆ ಇವೆಲ್ಲ ಇವೊಂದೈದು ಇವೊಂದೈದು ತಗೊಂಡ್ರೆ ರಾವಣನಿಗೆ ಕಿತ್ ಎಷ್ಟೊಂದು ಕಿರೀಟಗಳಾಗವು? 10 ಕಿರೀಟ. ಅದಕ್ಕೆ ರಾವಣ ಅಂತ ಹೇಳ್ತಾರೆ. ಅದು ಸ್ತ್ರೀಯರಲ್ಲಿನೂ ಸಂಸ್ಕಾರ ಇರ್ತದ, ಪುರುಷರಲ್ಲಿ ಇರ್ತದೆ. ಅದಕ್ಕೆ ಈ ಸತಿಪತಿಗಳು ಕೂಡಿದ ನಂತರನೇ ವಿಕಾರಗಳು ಉತ್ಪತ್ತಿ ಆಗ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಮಕ್ಕಳೇ, ನಾನು ಇದನ್ನು ತೆಗೆದ್ಬಿಟ್ಟು ನಿಮ್ಮನ್ನು ನಾನು ಏನ್ ಮಾಡಕ್ ಬಂದಿದ್ದೇನೆ, ಪಕ್ಕಾ ಬ್ರಹ್ಮ ಕುಮಾರ ಆಗ್ಬೇಕು ಅಂತ ಹೇಳ್ತಾರೆ ಬಾಬಾ. ಅದಕ್ಕೋಸ್ಕರವಾಗಿ ನಿರಾಕಾರ ಪ್ರಪಂಚದಿಂದ ಈ ಸಾಕಾರ ವತನಕ್ಕೆ ಬಂದಿದ್ದಾರಲ್ಲ ಬಾಬಾ, ಬಂದಾರೋ ಇಲ್ಲ?
ಬಂದಿದ್ದಾರೆ.
ಬಂದಿದ್ದಾರೆ. ಆಗ ಬರ್ಬೇಕಾದ್ರೆ ಹೇಗೆ ಬಂದ್ರು? ಹೇಗೆ ಬಂದ್ರು ಶಿವ ಬಾಬಾ? ಜ್ಯೋತಿ ಜ್ಯೋತಿಯಾಗಿ ಬಂದು ಹಿಂಗೆಲ್ಲ ಸುತ್ತಾಡ್ಕೊಂಡು ಹೋಗ್ಬಿಟ್ರಾ?
ಬ್ರಹ್ಮಾನಂದ
ಇಲ್ಲ,
ದಾದಾ ಲೇಖರಾಜ್ ರೂಪದಲ್ಲಿ ಬಂದು ಪ್ರವೇಶ ಮಾಡಿ
ಹಾ, ಇದನ್ನ ಯಾರು ಹೇಳಿದ್ರು?
ಬಾಬಾ ಅವರೇ.
ಮುಖಾಂತರ ತಿಳಿಸ್ತಾ ಇದ್ದಾರೆ ಎಲ್ಲರೂ.
ಶಿವಬಾಬಾ ಹೇಳಿದ್ರು ಪ್ರಭಾವ
ಅದಕ್ಕೆ ಬಾಬಾ ಹೇಳ್ತಾರೆ, ನಾನಂತೂ ನಿರಾಕಾರ ಆಗಿದ್ದೀನಿ, ಜ್ಯೋತಿರ್ಬಿಂದು ಆಗಿದ್ದೀನಿ, ಶಿವ ಆಗಿದ್ದೀನಿ, ಪರಂಧಾಮದಲ್ಲಿ ಇರ್ತೀನಿ, ಅಶರೀರ ಆಗಿದ್ದೀನಿ, ಅವ್ಯಕ್ತನಾಗಿದ್ದೀನಿ, ಅಭೋಕ್ತನಾಗಿದ್ದೀನಿ, ಜನನ ಮರಣ ರಹಿತನಾಗಿದ್ದೀನಿ, ಮೃತ್ಯುಂಜಯ ಆಗಿದ್ದೀನಿ, ಶಂಭು ಆಗಿದ್ದೀನಿ, ಶಿವ ಆಗಿದ್ದೀನಿ, ಸ್ವಯಂ ಇದ್ದೇನೆ. ಇವು ಯಾರ ಮಹಿಮೆ?
ಶಿವ.
ಶಿವಬಾಬಾ.
ಇವು ಮಹಿಮೆಗಳನ್ನು ಯಾವ್ದಾದ್ರೂ ದೇವತೆಗಳಿಗೆ ಅಥವಾ ದೇಹಧಾರಿಗಳಿಗೆ ಕೊಡ್ಲಿಕ್ಕೆ ಸಾಧ್ಯ ಇದೆಯಾ?
ಸಾಧ್ಯ ಇಲ್ಲ.
ಅದಕ್ಕೆ ಒಬ್ರು ಶರಣರು ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಅಂದ್ರೆ, ಒಂದೂ ಇಲ್ಲದವ ಬಿಂದು, ಒಂದೂ ಇಲ್ಲದವ ಬಿಂದು, ತಂದೆ ಇಲ್ಲದ ಕಂದ, ಜನನಿ ಇಲ್ಲದ ಜಾತಕ, ಮರಣವಿಲ್ಲದ ಮಹಂತ, ಮೂರನೆರೆಯದ ಮುಗ್ಧ, ಠಾವ ಹೇಳೆಂದ ಗುಳೇಶ್ವರ. ಯಾರ್ದು ವಚನ?
ಬಸವಣ್ಣ, ಅಕ್ಕ ಮಹಾದೇವಿ, ಅಲ್ಲಮ ಪ್ರಭು.
ಎಸ್, ಅಲ್ಲಮ ಪ್ರಭು ಹೇಳಿದಂತೆ. ಏನಂತ ನೋಡಿ, ಇದು ಒಂದು ವಚನ ತಿಳ್ಕೊಂಡು ತಿಳಿಸಿದ್ರೆ ಸಾಕು, ಎಲ್ಲರಿಗೂ ಬುದ್ಧಿಯ ಬೀಗ ತೆಗೆದುಬಿಡ್ತದೆ. ಇದು ಒಂದೇ ವಚನ ಸಾಕು. ಯಾವುದು? ಒಂದೂ ಇಲ್ಲದವ ಬಿಂದು. ಅವನಿಗೆ ಒಂದೂ ಇಲ್ಲ. ಅವ ಹೆಂಗಿದ್ದಾನ? ಬಿಂದು ಇದ್ದಾನೆ. ಅವನಿಗೆ ತಂದೆನೇ ಇಲ್ಲ. ತಂದೆ ಇಲ್ಲದ ಕಂದ ಶಿವಬಾಬಾ. ಅವನಿಗೆ ತಂದಿದ್ದಾನ ಶಿವಬಾಬುಗೆ? ಜನನಿ ಇಲ್ಲದ ಜಾತಕ. ಜನನಿ ಇದ್ದಾರ? ತಾಯಿ ಇದ್ದಾರ?
ಜನನ ಮರಣ
ಎಂತವ ಜಾತಕಂತ, ಜಾತಕಂತ. ಮರಣವಿಲ್ಲದ ಮಹಾಂತ. ಅವನ ಮರಣ ಇದೆಯಾ? ಅವನು ಈ ಹಂತದವನಲ್ಲ, ಆ ಹಂತದವನಲ್ಲ, ಮತ್ತು ಮಹಾಂತ ಮೂರನೇ ಹಂತದೊಳಗಿದ್ದವ ಯಾರು?
ಯಾವಾಗ
ಶಿವಬಾಬಾ.
ನಿರಾಕಾರ.
ಮೂರನೆಯದ ಮುಗ್ಧ. ಅವು ಮೂರು ಗೊತ್ತೇ ಇಲ್ಲ ಅವನಿಗೆ. ಯಾವ್ಯಾವು? ಹುಟ್ಟು, ಸಾವು, ಭೋಗ, ಇವು ಮೂರು ಅವನಿಗೆ ಗೊತ್ತೇ ಇಲ್ಲ. ನೋಡಿ, ಒಂದೂ ಇಲ್ಲದವ ಬಿಂದು, ತಂದೆ ಇಲ್ಲದ ಕಂದ, ಜನನಿ ಇಲ್ಲದ ಜಾತಕ, ಮರಣವಿಲ್ಲದ ಮಹಂತ, ಮೂರನೇದ ಮುಗ್ಧ. ಮುಗ್ಧ ಅಂದ್ರೆ ಏನು? ಅದರ ಬಗ್ಗೆ ಗೊತ್ತೇ ಇಲ್ಲ ಅವನಿಗೆ. ಹುಟ್ಟುನು ಗೊತ್ತಿಲ್ಲ, ಸಾವನು ಗೊತ್ತಿಲ್ಲ, ಭೋಗನೂ ಗೊತ್ತಿಲ್ಲ. ಇವು ಮೂರನ್ನು ಅರಿಯದೇ ಇರುವಂತವನು ಯಾವನಪ್ಪ ಅಂದ್ರೆ ಮುಗ್ಧ ಅಂತ ಹೇಳ್ತಾರೆ. ಅವನಿಗೆ ಏನು ಗೊತ್ತೇ ಇಲ್ಲ. ಅಂದ್ರೆ ನಾವೆಷ್ಟೊಂದು ಅವನಿಗಿಂತ ದೊಡ್ಡರಲ್ವಾ? ಈ ಮೂರರಲ್ಲಿ ಸಿಕ್ಕಾಕೊಂಡು ಒದ್ದಾಡಕತ್ತೀವಿ. ಯಾರು ಶ್ರೇಷ್ಠ ಇದ್ರಾಗ? ನಮ್ಗೆ ಗೊತ್ತಿತ್ತಲ್ರಿ ಮೂರು ಗೊತ್ತಿಲ್ಲ ಅಂದ್ರೆ ನಾವೇನಾಗ್ಬೇಕು? ಅವ್ರಿಗಿಂತ ದೊಡ್ಡವರಾದ್ವಿ, ದಡ್ಡರದಿವ? ಯಾಕೆ ಒದ್ದಾಡಕತ್ತೀವಲ್ಲ, ಕೆಸರಿನ ಸಿಕ್ಕಾಕೊಂಡಿದ್ವಲ್ಲ, ಮೇಲೆ ಕೆತ್ತಕ್ಕೆ ಬಂದಿದ್ದಾನೆ, ಅವ್ರಿಗೂ ಯಾವ ಗೊತ್ತಿಲ್ಲ ಅಂತ ಮೇಲೆ ಕೆತ್ಬಿಟ್ಟು ನಮ್ಮನ್ನ ಏನ್ ಮಾಡಕತ್ತಿದ್ದಾನೆ ಈಗ ಬಾಬಾ? ಬಾಬಾ ಏನ್ ಮಾಡಕತ್ತಿದ್ದಾನೆ? ಶ್ರೇಷ್ಠರನ್ನಾಗಿ ಮಾಡಕತ್ತಿದ್ದಾನೆ. ಅದಕ್ಕೆ ಬಾಬಾ ಏನ್ ಹೇಳ್ತಾರೆ, ಮಕ್ಕಳಿಗೆ ಯಾವ ನನಗಿಲ್ಲ ಅಂತವನು ನಾನು ನಿಮ್ಮಲ್ಲಿ ಬಂದೀನಿ. ಹೆಂಗ್ ಬಂದೀನಿ ಅಂದ್ರೆ ನಿಮ್ಮಂಗ ಡ್ರೆಸ್ ಬದಲಿ ಮಾಡ್ಕೊಂಡ್ ಬಂದೆ. ದೇಶದಂತೆ ವೇಷ. ಈ ದೇಶ ಎಂತದಿಲ್ಲ, ದೇಹ ದೇಹಧಾರಿಗಳಿಂದ ಕೂಡಿರುವಂತ ಪ್ರಪಂಚ ಅಲ್ವಾ ಇದು?
ಹೌದು.
ಈ ಪ್ರಪಂಚ ಎಂತದಿದೆ?
ದೇಹದ.
ದೇಹಧಾರಿಗಳಿದ್ದಾರೆ ಎಲ್ಲರೂ. ದೇಹನೂ ಇದೆ, ದೇಹಧಾರಿಗಳು ಅವರಿಗಿದ್ದಾರೆ, ದೇಹದ ವಸ್ತುಗಳಿದಾವೆ, ಎಲ್ಲ ಇದೆ, ವೈಭವ ಇದೆ, ಅಂತಸ್ತಿದೆ, ಸಂಪತ್ತಿದೆ, ಎಲ್ಲ ಇದೆ.
ಇವುಗಳಿಂದ ಭಿನ್ನವಾಗಿರುವಂತ ತಂದೆ ಪರಮಾತ್ಮ ಶಿವಬಾಬಾ ನಮ್ಮಂಗೆನೆ ಶರೀರವನ್ನು ತಗೊಂಡು ಬಂದಿದ್ದಾರೆ. ಯಾವ ಶರೀರ? ಬ್ರಹ್ಮ. ಬ್ರಹ್ಮಾರವರ ಶರೀರವನ್ನ ಯಾಕೆ ತಗೊಂಡ್ರು? ನನ್ನ ಶರೀರ ಯಾಕೆ ತಗೊಬಾರ್ದು? ನಿಮ್ಮ ಶರೀರ ಯಾಕೆ ತಗೊಬಾರ್ದು?